ನಮಸ್ಕಾರ ಡಾರ್ಲಿಂಗ್ಸ್, ನಿಮ್ಮ ಒಂದು ಯೂಟ್ಯೂಬ್ ವಿಡಿಯೋಸ್ ಯಾವುದು ಕೂಡ ವೈರಲ್ ಆಗ್ತಿಲ್ವಾ? ನಾನು ಹೇಳುವಂತ ಐದು ವಿಷಯಗಳನ್ನ ನೀವು ಫಾಲೋ ಮಾಡಿದ್ರೆ ಸಾಕು, ನಿಮ್ಮ ಒಂದು ವಿಡಿಯೋಸ್ ಖಂಡಿತವಾಗ್ಲೂ ವೈರಲ್ ಆಗಕ್ಕೆ ಚಾನ್ಸಸ್ ಇರುತ್ತೆ. ಸೈಡಲ್ಲಿ ನಿಮಗೆ ಸ್ಕ್ರೀನ್ ರೆಕಾರ್ಡ್ ಕೂಡ ಬರ್ತಾ ಇರುತ್ತೆ, ಜೊತೆಗೆ ನಾನು ಕೂಡ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾ ಇರ್ತೀನಿ, ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ಮೊದಲನೇ ವಿಷಯ ಏನಪ್ಪಾ ಅಂದ್ರೆ, ನಿಮ್ಮ ಒಂದು ಯೂಟ್ಯೂಬ್ ವಿಡಿಯೋಸ್ ಯಾವ್ದ್ರಲ್ಲಿ ಎಡಿಟ್ ಮಾಡ್ತೀರೋ ಆ ಒಂದು ಎಡಿಟಿಂಗ್ ಟೂಲ್ ಹೆಸರು ಇರುತ್ತೆ, ಆ್ಯಪ್ ಹೆಸರು ಇರುತ್ತೆ. ಆ ಒಂದು ಆ್ಯಪ್ ಹೆಸರು ನೀವು ವಿಡಿಯೋನ ಸೇವ್ ಮಾಡಿದಾಗ ಸೇವ್ ಅಪ್ ಆಗಿರುತ್ತೆ. ಅದನ್ನ ನಾವಿಲ್ಲಿ ರೀನೇಮ್ ಮಾಡಬೇಕಾಗಿರುತ್ತೆ. ಏನಂತ, ಇವಾಗ ಯೂಟ್ಯೂಬ್ಗೆ ಒಂದು ಕಂಟೆಂಟ್ನ ಚೂಸ್ ಮಾಡಿರ್ತೀರ, ಒಂದು ಟೈಟಲ್ನ ಚೂಸ್ ಮಾಡಿರ್ತೀರ, ಆ ಒಂದು ಟೈಟಲ್ನ ವಿಡಿಯೋಗೂ ಕೂಡ ಇಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಇದನ್ನ ಇಟ್ಟರೆ ನಿಮ್ಮ ಒಂದು ಅಲ್ಲಿ ಸರ್ಚ್ ಮಾಡ್ತಾರೆ, ಇವಾಗ how to make biryani ಅಂದ್ರೆ ಆ ಒಂದು ಟೈಟಲ್ ಕೆಳಗಡೆ ನಿಮ್ಮ ಒಂದು ಚಾನೆಲ್ ಹೆಸರು ಕೂಡ ಅಲ್ಲಿ ತೋರಿಸ್ಬೋದು. ಸೊ ಅದಕ್ಕೋಸ್ಕರ ಇದು ಈಸಿ ಆಗಿರ್ಲಿ ಅಂತ ಇದು ಮೊದಲನೇ ವಿಷಯ ಆಗಿ ತಗೊಂಡ್ಬಂದಿದ್ದೀನಿ. ಎರಡನೇ ವಿಷಯ ಏನಪ್ಪಾ ಅಂದ್ರೆ, ಈ Alternate content ಬಗ್ಗೆ ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ. ಯಾರೆಲ್ಲ ಒಂದು ವಿಡಿಯೋನ ನೋಡಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಇಲ್ಲಾಂದ್ರೆ ಐ ಕಾರ್ಡಲ್ಲಿ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡಿ. ಸೊ ಈ ಒಂದು ವಿಷಯನ ಕಟ್ ಅಂಡ್ ರೈಟ್ ಆಗಿ ರೂಲ್ಸ್ ಆಗಿ ಫಾಲೋ ಮಾಡೋ ತರ ಇರುತ್ತೆ. ಇದನ್ನು ಕೂಡ ನೀವು ಎರಡನೇದಾಗಿ ಫಾಲೋ ಮಾಡಿ, ಓಕೆನಾ. ಮೂರನೇದೇನಪ್ಪಾ ಅಂದ್ರೆ, ನಿಮ್ಮ ಒಂದು ಲೊಕೇಶನ್, ವಿಡಿಯೋ ಲೊಕೇಶನ್ ಇಲ್ಲ ನಿಮ್ಮ ಒಂದು ಪ್ಲೇಸ್ ಏನಿರುತ್ತೆ ಆ ಒಂದು ಪ್ಲೇಸ್ದು ಲೊಕೇಶನ್ ಹಾಕೊಳ್ಳಿ. ನಿಮ್ಮ ಒಂದು ಸರೌಂಡಿಂಗ್ ಅಲ್ಲಿ ಯಾರನ್ನ ಈ ಒಂದು ವಿಷಯನ ಸರ್ಚ್ ಮಾಡಿದ್ರೆ ಅಲ್ಲಿ ಆ ಒಂದು ವಿಡಿಯೋ ತೋರ್ಸಕ್ಕೆ ಚಾನ್ಸಸ್ ಇರುತ್ತೆ. ನಾಲ್ಕನೇ ವಿಷಯ ಏನಪ್ಪಾ ಅಂದ್ರೆ, ನಿಮ್ಮ ಒಂದು ವಿಡಿಯೋಸ್ಗೆ ಜಾಸ್ತಿ ಹ್ಯಾಶ್ ಟ್ಯಾಗ್ಗಳನ್ನ ಯೂಸ್ ಮಾಡಿ. ಹ್ಯಾಶ್ ಟ್ಯಾಗ್ಗಳನ್ನ ಯೂಸ್ ಮಾಡಿದ್ರೆ ಇನ್ನೊಂದು ಸ್ವಲ್ಪ ಬೂಸ್ಟಪ್ ಕೊಟ್ಟು ವಿಡಿಯೋನ ವೈರಲ್ ಆಗಕ್ಕೆ ಚಾನ್ಸಸ್ ಇರುತ್ತೆ. ಒಂದು ಮೂರು ಇಲ್ಲ ನಾಲ್ಕು ತರದ್ದು. ಐದನೇ ವಿಷಯ ಏನಪ್ಪಾ ಅಂದ್ರೆ, ಇವಾಗ ಏಯ್ಟೀನ್ ಪ್ಲಸ್ ಇಲ್ಲ ಏಯ್ಟೀನ್ ಮೈನಸ್ ಅಂತ ಇರೋದು, ಓಕೆನಾ. ಏಯ್ಟೀನ್ ಕೆಳಗಡೆ ಇರೋರ್ಗೆ ವಿಡಿಯೋ ಮಾಡ್ತಾ ಇದೆಯಾ, ಏಯ್ಟೀನ್ ಮೇಲೆ ಇರೋರ್ಗೆ ವಿಡಿಯೋ ಮಾಡ್ತಾ ಇದೆಯಾ ಅಂತ ಎಸ್ ಅನ್ನೋ ಅಂತ ಅಲ್ಲೂ ಕೂಡ ನೀವು ಸೆಲೆಕ್ಟ್ ಮಾಡ್ಕೊಬೇಕಾಗಿರತ್ತೆ. ನಿಮಗೆ ಸೈಡಲ್ಲಿ ತೋರಿಸ್ತಾ ಇರ್ತೀನಿ. ಓಕೆ, ಇದಾಗಿರತ್ತೆ ಇವತ್ತಿನ ವಿಡಿಯೋ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನ ಫುಲ್ ಡೀಟೇಲ್ ಆಗಿ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಆ ಪಕ್ಕದಲ್ಲೇ ನೀವು ಒಂದು ಗ್ರೀನ್ ಆರ್ಟ್ನ ತಟ್ಬಿಟ್ಬಿಟ್ರಿ ಅನ್ಕೊಳ್ಳಿ ಕಮೆಂಟಲ್ಲಿ, ನಾನು ಅರ್ಥ ಮಾಡ್ಕೊತೀನಿ. ಇನ್ಮೇಲೆ ಈ ಥರದ ವೀಡಿಯೋಸ್ನ ಮಾಡಬಹುದಾ ಅಂತ ನಾನು ಅರ್ಥ ಮಾಡ್ಕೊತೀನಿ. ಆ ಒಂದು ವಿಷಯ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಆ್ಯಂಡ್ ಈ ಒಂದು ವಿಡಿಯೋನ ನಿಮ್ಮ ಒಂದು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಓಕೆ ಗುರು, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಕೊತಾ ಇದ್ದೀನಿ. Thank you so much, love you so much and bye bye.
ಹುಲಿ ನೀವೇನ ಹೋಗಿ ಹಂಟ್ ಮಾಡಿದ್ರೆ ಡೈರೆಕ್ಟ್ ಆಗಿ ಬಂದು ಸಾಯ್ಸೇ ಬಿಡುತ್ತೆ, ಓಕೆನಾ. ಆ ಟೈಮಲ್ಲಿ ಕಾದ್ ನಿಂತು ಬೇಟೆ ಆಡಿದ್ರೆ ಖಂಡಿತವಾಗ್ಲೂ ಹುಲಿನೂ ಹೊಡಿಬೋದು, ಆನೆ ಕೂಡ ಹೊಡಿಬೋದು ಖಂಡಿತವಾಗ್ಲೂ ಆ ಒಂದ್ ಜಾಗದಲ್ಲಿ.